ಹಾಯ್ ಹಲೋ ಸ್ನೇಹಿತರೆ, welcome back to my channel. ಯಾರೆಲ್ಲ ಹೊಸದಾಗಿ ನನ್ನ ಒಂದು ಈ ವಿಡಿಯೋನ ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು YK ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಒಂದು ರಂಗೋಲಿಯೊಂದಿಗೆ ವಿಡಿಯೋನ ಶುರು ಮಾಡಿ ಹಾಗೆ ಇದ್ಕುದ ಬೇಳೆ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹೊಲ್ದತ್ರ ಹೋಗಿ ಬಂದಾಗ ಅಲ್ಲಿದ್ದಂತಹ ಒಂದು ನೇಚರ್, ಸುಂದರವಾಗಿರುವಂತಹ ಪ್ರಕೃತಿ ಏನಿದೆ ಅದನ್ನು ನಿಮ್ಮ ಹತ್ರ ತೋರಿಸಿದ್ದೀನಿ ಅಷ್ಟೇ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಸಾಸಿವೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉಕ್ಕದ ಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಆಗ ಎಷ್ಟು ನೀಟಾಗಿ ನಾವು ಫ್ರೈ ಮಾಡ್ಕೊಳ್ತೀವೋ, ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಈ ಒಂದು ಸಾಂಬಾರು ರೆಡಿಯಾಗುತ್ತೆ. ಕೊನೆಗೆ ನಾನಿಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಬರೋವರೆಗೂ, ಹೋಗೋವರೆಗೂ, ಬರೋವರೆಗೂ ಅಂತ ಹೇಳ್ತಾ ಇದ್ದೀನಿ, ಹೋಗೋವರೆಗೂ ಹುರ್ಕೊಳ್ಳಿ. ನಂತರ ಇಲ್ಲಿ ಮಸಾಲೆಗೋಸ್ಕರ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಂದು ಪ್ಯಾನ್ಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನೀಟಾಗಿ ಬಾಡೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಂಬಾರು ರುಚಿಯಾಗಿರುತ್ತೆ. ಇಲ್ಲಿ ನಾನು ಮೆಣಸಿನ್ಕಾಯಿನ ಹಾಕ್ಕೊಂಡು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಸಾಂಬಾರು ಪೌಡ್ರ್ ಹಾಕೋತಾರೆ, 2-3 ರೀತಿ ಮಾಡ್ತಾರೆ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ ತುರಿ, ಸ್ವಲ್ಪ ಕಡಲೆ, ಹಾಗೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೇ ನಾನು ಆಗಲೇ ಹಾಕ್ಕೊಂಡಿದ್ದೀನಿ. ಒಂದು ಕಡೆ ನೀರನ್ನು ನೀಟಾಗಿ ಕುದಿಸ್ಕೊಳ್ಳಿ. ಆ ಬಿಸಿ ನೀರು ಹಾಕ್ಕೊಂಡಿರೋದ್ರಿಂದ ಬೇಳೆ ಬೇಗ ಬೇಯುತ್ತೆ, ಮಸಾಲೆ ಕೂಡ ಬೇಗ ಹೊಂದ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ತೆಳ್ಳಗೆ ಬೇಕಾಗಿದ್ದರೆ ತೆಳ್ಳಗೆ, ಅಂದರೆ ಸ್ವಲ್ಪ ಗ್ರೇವಿ ಗಟ್ಟಿಯಾಗಿದ್ದರೆ ಒಂದು ಚಪಾತಿಗೆ ಪೂರಿಗೆ ಎಲ್ಲ ಚೆನ್ನಾಗಿರುತ್ತೆ. ಈ ಸಾಂಬಾರನ್ನ ಆದಷ್ಟು ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಆಗಿರಲಿ ಥಿಕ್ನೆಸ್ಸು. ನಾನಿಲ್ಲಿ ಮಧ್ಯಾಹ್ನ ಟೈಮ್ ಮಾಡಿದ್ರಿಂದ ಚಪಾತಿ ಮಾಡ್ಕೊಂಡಿದ್ದೆ. ನೈಟ್ ಟೈಮ್ ಮಾಡಿದ್ರೆ ಕಾಮನ್ನಾಗಿ ನಾನು ಮುದ್ದೆ ಮಾಡ್ಕೊಳ್ತೀನಿ. ಚಪಾತಿನೂ ಕೂಡ ತುಂಬ ಸಾಫ್ಟಾಗೆ ಬಂದಿದೆ.
ಪೂರಿಗೆ, ಚಪಾತಿಗೆ, ಮುದ್ದೆಗೆ, ಅನ್ನ ಸಾಂಬಾರಿಗೆ ಈ ಸಾಂಬಾರು ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಆಗುತ್ತೆ. ಹಾಗೆ ಇದೆಲ್ಲ ಮುಗಿದ್ಮೇಲೆ 4 ಗಂಟೆ ಟೈಮ್ ಆಗಿತ್ತು. ಹೊಲ್ದತ್ರ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ತೋಟದ ಮನೆ ಹತ್ರ ತೆಂಗಿನ ಗಿಡಗಳನ್ನ ನೆಡಬೇಕು ಅಂತೇಳಿ ಜಮೀನೆಲ್ಲ ಸ್ವಲ್ಪ ಮಟ್ಟ ಮಾಡಿಸೋದಿತ್ತು. ಅದಕ್ಕೋಸ್ಕರ JCB ಕರೆಸಿದ್ರು. ಅವ್ರಿಗೆ ಸ್ವಲ್ಪ ಟೀ ಕೊಟ್ಟು ಬರೋಣ ಅಂತೇಳಿ ಬಂದೆ. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮನೆಯೂ ಕೂಡ ಒಂದು 75% ಮುಗಿತಾ ಇದೆ, ಕಟ್ಟಿ ರೆಡಿ ಮಾಡಿದ್ದಾರೆ. ಇನ್ನೊಂದು 25% ಕೆಲಸ ಇದೆ ಇನ್ನೂ ಮಾಡೋದು. ಹಾಗೆ ಇಲ್ಲಿ ನೋಡಿ, ನಾನೊಂದು ನಮ್ಮ ಒಂದು ಮನೆ ಹತ್ರ ಇರೋ ಗ್ರೀನರಿ ಏನಿದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ರೇಷ್ಮೆ ಹುಳುಗಳು ಬೆಳೆಯೋದಕ್ಕೆ ತಟ್ಟೆಗಳನ್ನೆಲ್ಲ ಸಾರಿಸಿ ಬಿಸಿಲಿಗೆ ಒಣಗಾಕೋಕ್ಕೆ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರಾಗಿ ಹುಲ್ಲಿನ ಮೆದೆ, ಬಾಳೆ ತೋಟ, ಒಂದು ಕಡೆ ರಾಗಿದು. ಹಾಗೆ ಇಲ್ಲಿ ಹೋದ ವರ್ಷ ತುಂಬ ಮಳೆ ಚೆನ್ನಾಗಿ ಬಂದಿತ್ತು. ಆ ಟೈಮ್ನಲ್ಲಿ ನಮ್ಮ ಬೋರ್ವೆಲ್ನಲ್ಲಿ ನೀರು ಮೋಟ್ರ್ ಆನ್ ಮಾಡದೆ ಹೋದರೂ ಕೂಡ ನೀರು ಬರ್ತಾ ಇರೋಂತಹ ಒಂದು ದೃಶ್ಯನ ನಾನು ಇಟ್ಕೊಂಡಿದ್ದೆ ವಿಡಿಯೋದಲ್ಲಿ. ನಾನು ಇಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದಮೇಲೆ ಇದನ್ನು ತೋರಿಸ್ತಾ ಇದ್ದೀನಿ. ರೀಸೆಂಟಾಗಿ ನಾನು ಒಂದು ತಿಂಗಳಾಯ್ತಲ್ವ ವಿಡಿಯೋ ಶೂಟ್ ಮಾಡಿ, ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಆ ಟೈಮಲ್ಲಿ ನಿಮಗೂ ಒಂದು ಸಲ ಇದನ್ನು ತೋರಿಸ್ಬೇಕು ಅಂತ ಅನ್ನಿಸ್ತು, ತೋರಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳೋಣ ಅಂತ ಇದ್ದೆ. ನಾನಿಲ್ಲಿ ಹಣ್ಣಿನ ಗಿಡಗಳು ಅಂದರೆ ಕಿತ್ತಳೆ ಹಣ್ಣಿನ ತೊಗೊಂಡು ಬರ್ತಾರಲ್ವ, ಈಗೆಲ್ಲ ಕಿತ್ತಳೆ ಹಣ್ಣು ಸೀಸನ್ ಇತ್ತಲ್ವ, ಆ ಟೈಮಲ್ಲಿ ಕಿತ್ತಳೆ ಹಣ್ಣಿನ ಬೀಜನ ಸುಮ್ಮನೆ ಜಸ್ಟ್ ಒಂದು ಪಾಟಲ್ಲಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಗಿಡಗಳು ಬಂದಿದೆ. ನೀವು ಇದೇ ರೀತಿ ಗಿಡಗಳ್ನ ಬೆಳೆಸ್ಕೋಬೋದು. ನೋಡಿ, ಇಲ್ಲಿ ಒಂದು 5ರಿಂದ 6 ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಅದಕ್ಕೆ ತೋಟದ ಮನೆ ಹತ್ರನೇ ಇಟ್ಟಿದ್ನಲ್ವ, ನೀರು ಹಾಕೋಣ ಅಂತ ಬಂದಿದ್ದೀನಿ.